ವೀರಪ್ಪ ಮೊಯ್ಲಿ ಅವರ ಒಂದು ಹೇಳಿಕೆಯಿಂದ ಈಗ ಮತ್ತೆ ಸಿಎಂ ಡಿಸಿಎಂ ಚರ್ಚೆ ಜೋರಾಗ್ತಾ ಇದೆ. ಸಿಎಂ ಮತ್ತು ಡಿಸಿಎಂ ಬಣದ ನಡುವೆ ಪವರ್ ಶೇರಿಂಗ್ ವಿಚಾರವಾಗಿ ಬಿಗ್ ಫೈಟ್ ಶುರುವಾಗಿದೆ. ಮತ್ತೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಚರ್ಚೆಯದ್ದೇ ಟಾಕ್ ಶುರುವಾಗಿದೆ. ಇನ್ನ ಪವರ್ ಶೇರಿಂಗ್ ಆಗಿದೆ ಅಂತಿದೆ dcm dk shivakumar ಬಣ. ಇನ್ನ siddaramaiah ಬಣ ಪವರ್ ಶೇರಿಂಗ್ ಆಗಿಲ್ಲ ಅಂತಿದ್ದಾರೆ. ಇದರ ಬೆನ್ನಲ್ಲೇ ಬಿಗ್ ಬಾಂಬ್ ಸಿಡಿಸಿದ್ದಾರೆ ವೀರಪ್ಪ ಮೊಯ್ಲಿ ಅವರು ಕಾರ್ಕಳದಲ್ಲಿ. ಕಾಂಗ್ರೆಸ್ ಕುಟುಂಬೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಸೆಟಲ್ ಆಗಿದೆ ಅಂತಿದ್ದಾರೆ. ಅಂದ್ರೆ ಸಿಎಂ ಸ್ಥಾನ ಪವರ್ ಶೇರಿಂಗ್ ಫಿಕ್ಸ್ ಆಗಿದೆ, ಮುಂದಿನ ಮುಖ್ಯಮಂತ್ರಿ dcm dk shivakumar ಅವರೇ ಅಂತ ಹೇಳಿಕೆಯನ್ನು ನೀಡಿದ್ದಾರೆ ವೀರಪ್ಪ ಮೊಯ್ಲಿ. ಇದರ ನಡುವೆ ಈಗ ಪವರ್ ಶೇರಿಂಗ್ ಫೈಟ್ನಲ್ಲಿ ಸಿಎಂ siddaramaiah ಬಣ ಮತ್ತು dcm dk shivakumar ಬಣ ಬಿಗ್ ಫೈಟ್ ಏರ್ಪಟ್ಟಿದೆ ಇಬ್ಬರ ಮಧ್ಯೆ. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಚರ್ಚೆಯದ್ದೇ ಟಾಕ್ ಶುರುವಾಗಿದೆ ಈಗ ಎಲ್ಲೆಲ್ಲೂ. ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಎಬ್ಬಿಸಿದೆ ಪವರ್ ಶೇರಿಂಗ್ ಫೈಟ್. ಇನ್ನು ಇದರ ಬೆನ್ನಲ್ಲೇ ಬಿಗ್ ಬಾಂಬ್ ಸಿಡಿಸಿದ್ದ ವೀರಪ್ಪ ಮೊಯ್ಲಿ, ಡಿಸಿಎಂ ಮುಂದಿನ ಸಿಎಂ ಎಂದಿರುವ ವೀರಪ್ಪ ಮೊಯ್ಲಿ, ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಎಬ್ಬಿಸಿದ್ದ ವೀರಪ್ಪ ಮೊಯ್ಲಿ ಹೇಳಿಕೆ, ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಹೇಳಿಕೆಗೆ ಡಿಕೆಶಿಗೀಗ ಬಿಗ್ ಬೂಸ್ಟ್ ಸಿಕ್ಕಂತಾಗಿದೆ. dcm dk shivakumar ಬಣಕ್ಕೆ ಮತ್ತೆ dcm dk ಶಿವಕುಮಾರ್ಗೆ ಒಂದು ಬೂಸ್ಟ್ ಸಿಕ್ಕಂತಾಗಿದೆ ವೀರಪ್ಪ ಮೊಯ್ಲಿ ಅವರ ಈ ಒಂದು ಹೇಳಿಕೆಯಿಂದ. ಮುಂದಿನ ಮುಖ್ಯಮಂತ್ರಿ dk shivakumar ಅನ್ನೋ ಒಂದು ಹೇಳಿಕೆಯಿಂದಾಗಿ ಬಿಗ್ ಬೂಸ್ಟ್ ಅಂತಲೇ ಹೇಳ್ಬೋದು. ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ dcm dk shivakumar. ಈ ಬಗ್ಗೆ ನಾನು ಮಾತನಾಡೋದಿಲ್ಲ, ಯಾಕಂತಂದರೆ ಹೈಕಮಾಂಡ್ ನನಗೆ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಾರ್ನಿಂಗ್ ನೀಡಿದ್ದಾರೆ. ಈ ಒಂದು ಸಿಎಂ ವಿಚಾರವಾಗಲಿ ಅಥವಾ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಚಾರವಾಗಲಿ ಈ ಬಗ್ಗೆ ಮಾತನಾಡೋ ಹಾಗಿಲ್ಲ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಿರಂಗವಾಗಿ ಎಲ್ಲೂ ಮಾತನಾಡಕೂಡದು ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹೀಗಾಗಿ ನಾನು ಮಾತನಾಡುವುದಿಲ್ಲ ಅಂತ ಕೂಡ dcm dk shivakumar ಪ್ರತಿಕ್ರಿಯಿಸಿದ್ದಾರೆ. ಅದೇ ರೀತಿಯಾಗಿ siddaramaiah ಅವರು ಕೂಡ ಅದೇ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ dcm DKಶಿ ಜಪ ಹೆಚ್ಚು ಮಾಡ್ತಿರೋ ನಾಯಕರು ಎರಡು ಬಣ ಮಧ್ಯೆ ಬಿಗ್ ಬಾಂಬ್ ಸಿಡಿಸಿದ್ದಾರೆ ವೀರಪ್ಪ ಮೊಯ್ಲಿ ಅವರೀಗ. ಡಿಕೆಶಿ ವಿರುದ್ಧ ಬಹಿರಂಗ ಸಮರ ಸಾರಿದ್ದ ಸಿದ್ದು ಆಪ್ತರು ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಡಿಕೆಶಿ ವಿರುದ್ಧ ಬಿಗ್ ವಾರ್ ಶುರು ಹಚ್ಕೊಂಡಿದ್ರು. ಸಿಎಂ ಬಣದ ವಿರುದ್ಧ ದೂರು ನೀಡಿದ್ದಂತ dcm dk shivakumar CM ಕುರ್ಚಿ ಬಗ್ಗೆ ಮಾತನಾಡಬೇಡಿ ಎಂದ ವರಿಷ್ಠರು. ಸಿಎಂ ಕುರ್ಚಿ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಯಾರು ಕೂಡ ಬಹಿರಂಗವಾದ ಹೇಳಿಕೆಗಳನ್ನ ನೀಡುವಂತಿಲ್ಲ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಾರ್ನಿಂಗ್ ನೀಡಿದ್ರು. ಸಿದ್ದು ಬಣದ ನಂತರ ಇದೀಗ ಡಿಕೆಶಿ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. ವೀರಪ್ಪ ಮೊಯ್ಲಿ ಆಯಿತು, ಶಿವಗಂಗಾ ಬಸವರಾಜ್ ಅಂತೂ ರಕ್ತದಲ್ಲಿ ಬರೆದು ಕೊಡ್ತೇನೆ ಮುಂದಿನ ಸಿಎಂ dk shivakumar ಅಂತಾನೆ ಹೇಳಿದ್ದಾರೆ. ಮುಂದಿನ ಸಿಎಂ ಡಿಕೆಶಿ ಎನ್ನುತ್ತಿರುವ ಡಿಕೆಶಿ ಆಪ್ತರು ಇನ್ನು ಡಿಕೆಶಿ ಬಣ ಪಾಲಿಟಿಕ್ಸ್ ಬಗ್ಗೆ ಹೈಕಮಾಂಡ್ಗೆ ದೂರು ನೀಡಲಾಗಿದೆ. ಬನ್ನಿ, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ political bureau head Veeresh Dani. Veeresh Dani, sorry Maruti, ಒಂದ್ ಕಡೆ ಪವರ್ ಶೇರಿಂಗ್ ಆಗಿದೆ ಅಂತ dk shivakumar ಬಣ ಹೇಳ್ತಾ ಇದ್ರೆ, ಇತ್ತ siddaramaiah ಬಣ ಕೂಡ ಪವರ್ ಶೇರಿಂಗ್ ಆಗಿಲ್ಲ ಅಂತಿದ್ದಾರೆ. ಏನಿದು ಅಂತ?
ರಾಜ್ಯ ಕಾಂಗ್ರೆಸ್ ಅಲ್ಲಿ 2023 ಮೇ ತಿಂಗಳಿಂದಲೂ ಕೂಡ ಆರಂಭ ಆಗಿರುವಂತಹ ಈ ಪವರ್ ಶೇರಿಂಗ್ ವಿಚಾರ ಇವತ್ತಿಗೂ ಕೂಡ ಸ್ಪಷ್ಟವಾಗಿ ಅವತ್ತು ಏನು ಮಾತುಕತೆ ಆಯ್ತು ಅನ್ನುವಂಥದ್ದನ್ನ ಅಂದಿನ ಸಭೆಯಲ್ಲಿ ಇದ್ದಂತಹ ಯಾವ ನಾಯಕರು ಕೂಡ ಗುಟ್ಟು ಬಿಟ್ಕೊಟ್ಟಿಲ್ಲ. ಅದರಲ್ಲಿ ಪ್ರಮುಖವಾಗಿ ಗೊತ್ತಿರುವಂತದ್ದು ಕೇವಲ siddaramaiah, dk shivakumar, Mallikarjuna Kharge, Rahul Gandhi, Surjewala, Venugopal, ಈ 6 ಜನರಿಗೆ ಬಿಟ್ರೆ ಬೇರೆ ಯಾರಿಗೂ ಕೂಡ ಪವರ್ ಶೇರಿಂಗ್ ಆಗಿದೆ ಇಲ್ವಾ ಅನ್ನುವಂತಹ ಒಂದು ಸ್ಪಷ್ಟವಾದಂತಹ ಒಂದು ಮಾಹಿತಿ ಇಲ್ಲ. ಆದ್ರೆ ಪ್ರತಿ ಬಾರಿನೂ ಕೂಡ ಚರ್ಚೆ ಆಗ್ತಾ ಇರುವಂತದ್ದು siddaramaiah ಅವರ ಬಣ ಪೂರ್ಣಾವಧಿ ಸಿಎಂ siddaramaiah ಅಂತ ಹೇಳ್ತಿದ್ದಾರೆ. ಮತ್ತೊಂದ್ ಕಡೆ dk shivakumar ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿದಿದ್ರಿಂದ dk shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು. ಈಗಾಗಲೇ ಪವರ್ ಶೇರಿಂಗ್ ಸೂತ್ರದಂತೆ ಇನ್ನೇನು ಕೆಲವೇ ದಿನಗಳಲ್ಲಿ ಸಿಎಂ ಸ್ಥಾನವನ್ನ siddaramaiah ಅವರು ಬಿಟ್ಕೊಡ್ಬೇಕು, ಬಿಟ್ಕೊಡುವಂತಹ ಸಾಧ್ಯತೆಗಳು ಇದಾವೆ ಅನ್ನುವಂತಹ ಹೇಳಿಕೆಗಳನ್ನ ಆಗಾಗ್ಗೆ ಕೊಡ್ತಾ ಇದ್ದಾರೆ. ಅದರಲ್ಲಿ ಶಿವಗಂಗಾ ಬಸವರಾಜ್ ಆಗಿರ್ಬೋದು, ಅದೇ ರೀತಿ ಮೊನ್ನೆ ಕಾರ್ಕಳದಲ್ಲಿ ಭಾಷಣ ಮಾಡಿದಂತಹ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರ ಹೇಳಿಕೆ ಆಗಿರ್ಬೋದು, ಒಂದು ರೀತಿ dk shivakumar ಅವರು ಸಿಎಂ ಆಗ್ತಾರೆ ಅನ್ನುವಂತಹ ಒಂದು ಮಾತುಗಳು ಹೆಚ್ಚು ಹೆಚ್ಚು ಚರ್ಚೆ ಆಗ್ತಾ ಇದೆ. ಆದ್ರೆ ಇದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಡಬೇಕಾಗಿದ್ದಂತಹ siddaramaiah ಅವರಾಗಿರ್ಬೋದು, dk shivakumar ಅವರಾಗಿರ್ಬೋದು, ಅವತ್ತು ನಡೆದಂತಹ ಮಾತುಕತೆ ಬಗ್ಗೆ ಎಲ್ಲಿಯೂ ಕೂಡ ಗುಟ್ಟು ಬಿಟ್ಕೊಡ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ಹೇಳುತ್ತೋ ಅದರಂತೆ ನಾವು ನಡ್ಕೊಳ್ತೀವಿ ಅನ್ನುವಂತಹ ಒಂದು ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಹೀಗಾಗಿ ಎರಡೂ ಬಣಗಳ ನಡುವೆ ಎರಡೂ ನಾಯಕರುಗಳು ಬಹಳಷ್ಟು ಇದನ್ನ ಬಹಳಷ್ಟು ನಾಜೂಕಾಗಿ ನಿರ್ವಹಿಸ್ತಾ ಇದ್ರು ಕೂಡ ಬಣ ಪಾಲಿಟಿಕ್ಸ್ ಮಾತ್ರ ಜೋರಾಗಿ ಆಗ್ತಾ ಇದೆ. dk shivakumar ಅವರ ಬಣದಲ್ಲಿ ಮುಖ್ಯಮಂತ್ರಿ ಆಗ್ಲೇಬೇಕು ಅನ್ನುವಂತಹ ಒಂದು ಆಟ, siddaramaiah ಅವರ ಬಣದಲ್ಲಿ ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿಬೇಕು, ಯಾವುದೇ ಕಾರಣಕ್ಕೂ dk shivakumar ಅವರಿಗೆ ಅಧಿಕಾರವನ್ನ ಬಿಟ್ಕೊಡಬಾರದು ಅನ್ನುವಂತಹ ಒಂದು ರೀತಿಯಲ್ಲಿ ಚರ್ಚೆಗಳು ಆರಂಭ ಆಗಿರುವಂತದ್ದು. ಈ ನಡುವೆ ಹಿರಿಯ ನಾಯಕರು ಕೂಡ dk shivakumar ಅವರ ಬೆಂಬಲಕ್ಕೆ ನಿಂತಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಾದಂತಹ ಒಂದು ತಿರುವನ್ನ ಪಡ್ಕೊಳ್ಳುತ್ತೆ. ಜೊತೆಗೆ ನಿನ್ನೆ ಮತ್ತೆ ಮೊನ್ನೆಯಿಂದ ಆಗ್ತಾ ಇರುವಂತಹ ರಾಜ್ಯ ಕಾಂಗ್ರೆಸ್ನ ಬೆಳವಣಿಗೆಗಳನ್ನ siddaramaiah ಅವರ ಬಣ ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಕೂಡ ತಂದಿದೆ. ಇನ್ನೇನು 2-3 ದಿನದಲ್ಲಿ Surjewala ಮತ್ತೆ ವೇಣುಗೋಪಾಲ್ ರಾಜ್ಯಕ್ಕೆ ಬರ್ತಾ ಇದ್ದಾರೆ.
Okay okay okay
ಆ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗುವಂತ ಒಂದು ಸಾಧ್ಯತೆ ಇದೆ. ಒಟ್ಟಾರೆ 2025ರಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಾ ಇಲ್ವಾ ಅನ್ನುವಂತಹ ಒಂದು ಚರ್ಚೆಯನ್ನ ಸದಾ ಜೀವಂತವಾಗಿ ಇಡುವಂತಹ ಒಂದು ಕೆಲಸ ರಾಜ್ಯ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಾರುತಿ.